ಇಲ್ಲಿ ನಾನು ವಿಶೇಷವಾಗಿ ನೆನಪು ಮಾಡ್ಕೊಳ್ಳೋದು ನಾಗೇಂದ್ರ ಸರ್ನ. ಅಂದರೆ ಒಬ್ಬ ವ್ಯಕ್ತಿ ಹೊಸಬರಿಗೆ ಯಾವ ರೀತಿ ಒಂದು ಅವಕಾಶ ಕೊಟ್ಟು ಅವ್ರನ್ನ ಸಪೋರ್ಟ್ ಮಾಡ್ತಾನೆ ಬರ್ತಿದ್ದಾರೆ ಅಂತ ತುಂಬ ಜನ ಹೇಳಿದ್ದಾರೆ. ಅಂದರೆ ಹೊಸಬರಿಗೆ ಅವಕಾಶ ಬೇಕು ಅಂದಾಗ ನೀವು ನಾಗೇಂದ್ರ ಪ್ರಸಾದ್ನೇ ಮೀಟ್ ಮಾಡಬೇಕು. ಅಂದರೆ ಬೆನ್ನು ತಡ್ತಾರೆ, ಅದು ಕಥೆಯಿಂದ ಇರ್ಬೋದು, ಯಾವುದೇ ರೀತಿ ಇರ್ಬೋದು. ಇವತ್ತು ಸಿರಿ ಕತೆ ಮಾಡ್ಕೊಂಡು ಅದನ್ನು ಎಕ್ಸಿಕ್ಯೂಷನ್ಗೆ ಸ್ವಲ್ಪ ಕಷ್ಟಪಡ್ತಿದ್ದಾಗ ಪೂರ್ತಿ ಬೆನ್ನೆಲುಬಾಗಿ ನಿಂತು ಅದಕ್ಕೆ ತನ್ನ ಸಪೋರ್ಟನ್ನು ಕೊಟ್ಟು ಇವತ್ತು ಆ ಸಿನಿಮಾನ ಗೆಲ್ಲಿಸುವತ್ತ ಸಾಗಿದ್ದಾರೆ ನಾಗೇಂದ್ರ ಪ್ರಸಾದ್. ಸಿರಿ ಕೂಡ ಅಷ್ಟೇ ಒಂದು ಒಳ್ಳೆಯ ಸ್ಕ್ರಿಪ್ಟ್ ಮಾಡ್ಕೊಂಡಿದ್ರು, ಅದು ವಿಶೇಷವಾಗಿ ಬಂದಿದೆ. ಇನ್ನು ನನ್ನ ಪಾತ್ರದ ಬಗ್ಗೆ ನಾನು ಪ್ರಕಾಶ್ ತುಮಿನಾಡು ಮತ್ತು ಮಾನಸ್ ಸುಧೀರ್ ಮೂರು ಜನ ಆ್ಯಕ್ಟ್ ಮಾಡಿದ್ವಿ. ಅದರಲ್ಲಿ ಮಾನಸ್ ಸುಧೀರ್ ಇದ್ದಾರೆ, ಅವರು ಸೈಕ್ಯಾಟ್ರಿಸ್ಟ್, ಅವ್ರಿಗೆ ಒಂದು ಕಾಂಪೌಂಡ್ರ್ ಪಾತ್ರ, ಒಂದು ತರಲೆ ಪೆದ್ದ ಒಂದು ವಿಚಿತ್ರವಾದ ಕಾಂಪೌಂಡ್ರು. ನಾನು ಹೇಳಿದ ಕೆಲವು ಸತಿ ಸರಿ ಆಗುತ್ತೆ, ಕೆಲವು ಸತಿ ತಪ್ಪಾಗುತ್ತೆ. ಆ ಮೆಡಿಕಲ್ ವ್ಯಾಲ್ಯೂಸ್ ಇಟ್ಕೊಂಡು ಮಾತಾಡ್ತಾ ಇರ್ತೀನಿ, ಅದು ಅಲ್ಲಿ ಕತೆಗೆ ಒಂದು ತಮಾಷೆ ಕಾಣುತ್ತೆ, ಆ ಥರದ್ದೊಂದು ಪಾತ್ರ. ಜೊತೆಗೆ ಪ್ರಕಾಶ್ ತುಮಿನಾಡು ಒಂದು ಎಸ್ಟೇಟ್ ಮ್ಯಾನೇಜರ್ ಪಾತ್ರ. ಅಂದರೆ ನಮ್ಮ ಮೂರು ಜನದ ಕಾಂಬಿನೇಷನ್ನು ವಿಶೇಷವಾಗಿ ವರ್ಕ್ ಮಾಡಿದ್ದಾರೆ, ಅದು ತುಂಬ ಖುಷಿ ಕೊಡ್ತು. ಅಂದರೆ ಇಂಡಸ್ಟ್ರಿಗೆ ಪ್ರಕಾಶ್ ತುಮಿನಾಡು ಬೇರೆ ಅಲ್ಲ, ನಾನು ಬೇರೆ ಅಲ್ಲ, ಇಬ್ಬರು ಒಂದೇ ಅನ್ನೋ ಥರ ಒಂದಷ್ಟು ಕನ್ಫ್ಯೂಷನ್ಸ್ ಇತ್ತು. ಇಬ್ಬರು ಒಟ್ಟಿಗೆ ವರ್ಕ್ ಮಾಡುವಂಥ ಒಂದು ಅವಕಾಶ ಈ ಸಿನಿಮಾದಲ್ಲಿ ಸಿಕ್ಕಿದೆ. ಅಲ್ಲಿ ಸುಮಾರು ಜನ ಅವ್ರಿಗೆ ಕಿರಿಕ್ ಪಾರ್ಟಿ ಮೇಷ್ಟ್ರು ನೀವಲ್ವಾ ಅಂತ ಅವ್ರನ್ನ ಕೇಳ್ತಾರೆ, ಕಾಂತಾರ ರಾಂಪ ನಾನಾ ಅಂತ ನನ್ನನ್ನು ಕೇಳ್ತಾರೆ. ಈ ಥರದ ಕನ್ಫ್ಯೂಷನ್ ಹೊರಗೆ ಬಂದಿದ್ದೀವಿ ಈಗ. ಅವಕಾಶ ಕೊಟ್ಟಂತ ಎಲ್ಲರಿಗೂ ಧನ್ಯವಾದ. Thank you.